ವೃದ್ಧರ ಸಹವಾಸದಿಂದ ನಾವು ಬುದ್ಧಿವಂತರಾಗಲ್ಲ. ಎಲ್ಲ ವಯಸ್ಸಾಗಿರೋರು ಎಲ್ಲರಿಂದ ನಾವು ಬುದ್ಧಿವಂತರಾಗಲ್ಲ. ಟ್ರಾನ್ಸ್ಫಾರ್ಮ್ಡ್ ಬುದ್ಧಿವಂತರು, I mean transformed ವಯಸ್ಸಾಗಿರೋರಿಂದ ಬುದ್ಧಿವಂತರಾಗ್ತೀವಿ. ಅಂದರೆ ಅವ್ರ ಜೊತೆ ನಾವು ಮಾತಾಡಿದ್ರೆ ನಾವು ಏಯ್ಟಿ ಇಯರ್ಸ್ ಅವ್ರ ಥರನೇ ಆಗ್ತೀವಿ. ಅಂದರೆ ಎಂಬತ್ತು ವರ್ಷ ನನಗೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರ ನನಗೆ ಏಯ್ಟಿ ಇಯರ್ಸ್ ಆಗಬೇಕು ನನಗೆ ಅನುಭವ ತಗೊಳ್ಳೋಕ್ಕೆ ಅಂತೇನಿಲ್ಲ. ಅನುಭವ ಇರೋರ ಜೊತೆ ಡಿಸ್ಕಷನ್ ಮಾಡೋದ್ರಿಂದ ಕೂಡ ನಾನು ಅನುಭವನ ಪಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಅರಿವೇ ಗುರು ಅಂತ ಕೇಳಿದ್ದೀವಿ, ಆದರೆ ಅರಿವು ನಿಮ್ಮ ವಯಸ್ಸಿಗೂ ಮೀರಿ ನಿಮ್ಮನ್ನು ಗುರುವಾಗಿ ಮಾಡುತ್ತೆ. ನಮಸ್ತೆ. ಜಗದೀಶ ಶರ್ಮಾ ಸಂಪ ಸರ್ ಅವರು ಬರೆದಿರುವಂತಹ ಪುಸ್ತಕ ಯಕ್ಷ ಪ್ರಶ್ನೆ, ಎಲ್ಲ ಪ್ರಶ್ನೆಗೂ ಉತ್ತರ ಇಲ್ಲಿದೆ. ಓಕೆ, ನಮ್ಮ ಮುಂದಿನ ಚಾಪ್ಟರ್ ಬುದ್ಧಿವಂತನಾಗುವುದು ಹೇಗೆ ಅನ್ನೋ ಪ್ರಶ್ನೆಗೆ ಉತ್ತರ ವೃದ್ಧರ ಸಹವಾಸದಿಂದ, ವಯಸ್ಸಾದವರ ಸಹವಾಸದಿಂದ ನಾವು ಬುದ್ಧಿವಂತರಾಗ್ತೀವಿ ಅಂತ ಹೇಳ್ತಿದ್ದಾರೆ. ಇದನ್ನು ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಬೇರೆ ಬೇರೆ ದೃಷ್ಟಿಕೋನದಲ್ಲಿ. ಅಂದರೆ ಎಲ್ಲ ವೃದ್ಧರ ಸಹವಾಸದಿಂದ ನಾವು ಬುದ್ಧಿವಂತರಾಗಲ್ಲ, ಎಲ್ಲ ವಯಸ್ಸಾಗಿರೋರು ಎಲ್ಲರಿಂದ ನಾವು ಬುದ್ಧಿವಂತರಾಗಲ್ಲ. ಟ್ರಾನ್ಸ್ಫಾರ್ಮ್ಡ್ ಬುದ್ಧಿವಂತರು, I mean transformed ವಯಸ್ಸಾಗಿರೋರಿಂದ ಬುದ್ಧಿವಂತರಾಗ್ತೀವಿ. ಓಕೆ, ಎಲ್ಲ ವಯಸ್ಸಾದವ್ರ ಸಹವಾಸ ಅಲ್ಲ, ಜ್ಞಾನವನ್ನು ಹೊಂದಿರುವಂತಹ ವೃದ್ಧರ ಸಹವಾಸ. ಯಾಕೆ ವೃದ್ಧರ ಸಹವಾಸ ಮಾಡೋದ್ರಿಂದ ನಾವು ಬುದ್ಧಿ ಬುದ್ಧಿವಂತರಾಗ್ತೀವಿ, ಅದರಲ್ಲೂ ಜ್ಞಾನ ಇರುವಂತಹ ವೃದ್ಧರ ಸಹವಾಸ ಮಾಡೋದ್ರಿಂದ ನಾವು ಬುದ್ಧಿವಂತರಾಗ್ತೀವಿ ಅಂತ ನೋಡೋಣ. ವೃದ್ಧರಂದರೆ ಬೆಳೆದಿರೋರು, ಆಲ್ರೆಡಿ ಬೆಳೆದಿದ್ದಾರೆ. ವಯಸ್ಸಾದವರನ್ನು ಹಾಗನ್ನೋದು ರೂಢಿ. ಅವರು ಕಾಲದ ದೃಷ್ಟಿಯಿಂದ ಬೆಳೆದು ಬೆಳೆದಿದ್ದಾರೆ. ಅವರ ಬದುಕು ಮಾತಾಡುತ್ತಾ ಹೆಚ್ಚು ಕಾಲ ಕಳೆದಿರ್ತಾರೆ. ಕಾಲ ಕ್ಷಣ ಕ್ಷಣವಾಗಿ ಹರಿಯುತ್ತಾ ಸಾಗುತ್ತದೆ. ಪ್ರತಿ ಕ್ಷಣವೂ ಏನೋ ಸಂಭವಿಸುತ್ತದೆ. ಕಾಲದಲ್ಲಿ ನಡೆಯುವ ಇದು ಜೀವಿಯ ಮೇಲೆ ಪ್ರಭಾವ ಬೀರುತ್ತೆ, ಪರಿಣಾಮ ಮಾಡುತ್ತೆ. ಇದರಿಂದ ಜೀವಿಗೆ ಅನುಭವ ಆಗುತ್ತೆ. ಗಮನಿಸಿ ನೋಡಿದ್ರೆ ಪ್ರತಿ ಕ್ಷಣವೂ ಹೊಸದೊಂದು ಅನುಭವ. ಬದುಕಿನ ಕ್ಷಣಗಳು ಹೆಚ್ಚಾದಂತೆ ಅನುಭವಗಳು ಹೆಚ್ಚುತ್ತಾ ಹೋಗುತ್ತೆ.
ಅನುಭವಗಳು ಬದುಕಿನ ಪಾಠಗಳಾಗತ್ತೆ. ಇವುಗಳಿಂದ ಕಲಿತಷ್ಟು ನಾವು ತಜ್ಞತೆಯನ್ನು ಪಡಿತೀವಿ, ಪ್ರಬುದ್ಧತೆಯನ್ನು ಪಡಿತೀವಿ. ಅರಿತವರ ಸಹವಾಸ ಅರಿವನ್ನು ದಾಟಿಸುತ್ತದೆ ಅಂತ ಹೇಳ್ತಾರೆ. ಅರಿತವರ ಸಹವಾಸ. ಈಗ ನನಗೆ ನಾನೇ ನನ್ನ ಲೈಫಲ್ಲಿ ಅರಿವನ್ನು ಮೂಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದಾಗ ನನಗಿಷ್ಟು ಬರ್ತಿರಲಿಲ್ಲ. ನನಗೆ ಹೆಂಗೆ ಬೇಕು ಹಾಗೆ ಕೆಟ್ಟದನ್ನೇ ಮಾಡಿಕೊಂಡು ಅದನ್ನು ಬೇಕಾದಂಗೆ ನನ್ನ ನನಗೆ ಬೇಕಾದಂಗೆ ನಾನು ತಿರ್ಸ್ಕೊಂಬಿಡೋದು, ಇದೇ ಅರಿವು, ಇದೇ ನಂಗೆ ಜ್ಞಾನ ಅಂತ ಅಲ್ಲ. ಅರಿವು ಅರಿವಿರೋರ ಜೊತೆ ನಾವು ಸೇರಿದಾಗ ನಾವು ಕೂಡ ಆ ದಾರಿಗೆ ಹೋಗ್ತೀವಿ ಅನ್ನೋದಕ್ಕೆ ನಾವು ಆ ನಾಲೆಜ್ ಇರೋರ ಜೊತೆಗೆ ಫ್ರೆಂಡ್ಶಿಪ್ ಮಾಡಬೇಕು ಅಂತ. ಓಕೆ, ಅರಿವಿನ ಸಹವಾಸ ಅರಿವನ್ನು ದಾಟಿಸುತ್ತೆ, ನಮ್ಮನ್ನು ಅದು ಮೇಲೆ ಕರ್ಕೊಂಡು ಹೋಗುತ್ತೆ. ಅಷ್ಟು ಕಾಲ ಕಳೆದು ನಿಮಗಾಗುವ ಅನುಭವದ ಪಾಠವನ್ನು ಅವರ ಅಂದರೆ ನಮಗೇನು ಅನುಭವಗಳಾಗಬೇಕು. ಈಗ ಏಯ್ಟಿ ಇಯರ್ಸ್ ಆದಮೇಲೆ ನನಗಿವಾಗ eight I mean eighty years ನಾನು ಆದಮೇಲೆ ನನಗಾಗುವ ಎಕ್ಸ್ಪೀರಿಯನ್ಸ್ನ ನಾನು ಮೂವತ್ತು ವರ್ಷಕ್ಕೆ ಮಾಡಬಹುದು ಅಂದರೆ ನಾನು ಎಂಬತ್ತು ವರ್ಷದ ವೃದ್ಧರ ಜೊತೆ ಡೈಲಿ ಡಿಸ್ಕಷನ್ ಮಾಡಬೇಕು. ಅವರ ಮೂವತ್ತು ವರ್ಷ, ಅವರು ಮೂವತ್ತೊಂದನೇ ವರ್ಷ, ಮೂವತ್ತೆರಡು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ಅಂದರೆ ಅವ್ರ ಜೊತೆ ನಾವು ಮಾತಾಡಿದ್ರೆ ನಾವು ಏಯ್ಟಿ ಇಯರ್ಸ್ ಅವ್ರ ಥರನೇ ಆಗ್ತೀವಿ. ಅಂದರೆ ಎಂಬತ್ತು ವರ್ಷ ನನಗೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರ ನನಗೆ ಏಯ್ಟಿ ಇಯರ್ಸ್ ಆಗಬೇಕು ನನಗೆ ಅನುಭವ ತೊಗೊಳಕ್ಕೆ ಅಂತೇನಿಲ್ಲ. ಅನುಭವ ಇರೋರ ಜೊತೆ ಡಿಸ್ಕಷನ್ ಮಾಡೋದ್ರಿಂದ ಕೂಡ ನಾನು ಅನುಭವನ ಪಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಬುದ್ಧಿ ಜಾಸ್ತಿ ಆಗುತ್ತಲ್ವ? ಹಾಗಾಗಿ ನಿಮ್ಮ ಆಯುಷು ಸ್ವಲ್ಪ ಸೇವ್ ಆಗುತ್ತೆ, ಸರಿಯಾಗಿ ಬಳಸ್ಕೊಳ್ಳೋದಕ್ಕೆ, ನೀವು ಇರೋ ಅಷ್ಟು ವರ್ಷ ಇನ್ನೂ ಚೆನ್ನಾಗಿ ಜೀವನ ಮಾಡೋದಕ್ಕೆ ಇದು ಸಪೋರ್ಟ್ ಆಗುತ್ತೆ ಜ್ಞಾನವನ್ನು ಹೊಂದಿರುವಂತಹ ವ್ಯಕ್ತಿಗಳ ಜೊತೆ. ಈಗ ನಾನೇನಾದರೂ ಕಲಿಕೆ ಅನ್ನೋದನ್ನು ನನ್ನ ಜೀವನದಲ್ಲಿ ತಗೊಳ್ದೆ, ಆಧ್ಯಾತ್ಮದ ದಾರಿಗೆ ಹೋಗಿ ನಾನು ಜ್ಞಾನವನ್ನು ಒಬ್ಬ ಗುರುಗಳಿಂದ ತಗೊಳ್ಳಿಲ್ಲ ಅಂದಿದ್ರೆ ನನಗೆ ಮೇ ಬಿ ಇವತ್ತು ಬಂದಿರೋ ನಾಲೆಜ್ ಫಿಫ್ಟಿ ಇಯರ್ಸ್ ಆದಮೇಲೆ ಬರ್ತಿತ್ತೇನೋ ಗೊತ್ತಿಲ್ಲ ಅಲ್ವಾ? ಸೊ ಇವಾಗ ನಮಗೊಂದು ಟ್ವೆಂಟಿ ಇಯರ್ಸ್ ಬಿಫೋರ್ ಬಂದಿದೆ ಅಂತ ನಾವು ಖುಷಿ ಪಡಬೇಕು. ಈಗ ನಿಮ್ಮ ವಯಸ್ಸೆಷ್ಟು ನೋಡ್ಕೊಳ್ಳಿ, ಇವತ್ತು ನಿಮಗೆ ಸಿಕ್ಕಿದೆ ಅಂದರೆ ಖುಷಿ ಪಡಿ. ಇವತ್ತು ನೀವು ಈ ಜ್ಞಾನ ತಗೊಂಡಿಲ್ಲ ಅಂದಿದ್ರೆ ನೀವು ಇನ್ನೂ ಒಂದು ಇಪ್ಪತ್ತು ಮೂವತ್ತು ವರ್ಷ ಆದಮೇಲೆ ನಿಮಗೆ ಈ ಅರಿವು ಬರ್ತಾಯಿತ್ತು ಅಂತ. ಓಕೆ, ಯಾರೆಲ್ಲ ಕ್ಲಾಸಲ್ಲಿದ್ದೀರಾ ನಿಮ್ಗೆ ಅದು ಅನುಭವ ಆಗ್ತಾ ಇರುತ್ತೆ ಅಲ್ವಾ? ಆ್ಯಂಡ್ ಕ್ಲಾಸಲ್ಲಿಲ್ಲ ಅಂದರೂ ನೀವು ಇವಾಗ ವೀಡಿಯೋ ನೋಡಬೇಕಾದ್ರೂ ಕೂಡ ನಿಮಗೆ ಅನಿಸುತ್ತೆ ಅಟ್ಲೀಸ್ಟ್ ಈ ಅರಿವು ನನಗೆ ಇವಾಗಾದರೂ ಬರಲಪ್ಪ, ಇವಾಗಾದರೂ ಬಂತಲ್ಲ ಅಂತ. ಯಾಕಂದರೆ ತುಂಬ ಜನ ಕಮೆಂಟ್ ಮಾಡೋದು ನೋಡಿದ್ದೀನಿ, ನಾನು ಹೀಗೆ ನನಗಿದು ಗೊತ್ತಾಯಿತು, ನಾನು ಇದನ್ನು ಚೇಂಜ್ ಮಾಡಿಕೊಂಡೆ, ನಾನು ಅವತ್ತಿಂದ ಈ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ, ನನ್ನ ಲೈಫಲ್ಲಿ ಟ್ರಾನ್ಸ್ಫಾರ್ಮ್ ಆಯಿತು, ಆ ಥರ ತುಂಬ ಜನ ಮೆಸೇಜ್ ಮಾಡೋದು ನೋಡಿದ್ದೀನಿ. ಅದು ತುಂಬ ಓಪನ್ ಆಗಿ ನೀವು ನಿಮ್ಮ ತಪ್ಪುಗಳನ್ನು ಕಮೆಂಟ್ ಮಾಡ್ತೀರಾ ಅಲ್ಲ, ಸೀರಿಯಸ್ಲಿ ನಿಮಗೆಲ್ಲ ಎಷ್ಟು ಹೊಗಳಬೇಕು ಗೊತ್ತಿಲ್ಲ. ಯಾಕೆ ಗೊತ್ತಾ, ಇವತ್ತು ಇಡೀ ಜಗತ್ತು ನಾಟಕ ಆಡ್ತಾ ಇದೆ. ಅಂದರೆ ನಮ್ಮ ಸತ್ಯನ ಹೇಳೋಕ್ಕೆ ನಮ್ಮ ಬಗ್ಗೆ ನಾವು ಸತ್ಯ ಹೇಳ್ಕೊಳ್ತಾನೆ ಇಲ್ಲ. ಬಟ್ ಇಲ್ಲಿ ತುಂಬ ಇಂಪಾರ್ಟೆಂಟಾಗಿ ನಾವು ನೋಡಬೇಕಾಗಿರೋದು ನಮ್ಮ ತಪ್ಪನ್ನು ಸತ್ಯವಾಗಿ ಒಪ್ಕೊಳ್ಳೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್. ಅದೇ ಅರಿವು. ಈಗೇನು ಊರವ್ರಿಗೆಲ್ಲ ಹೇಳ್ಕೊಂಬರ್ಬೇಕು ಅಂತ ಏನಿಲ್ಲ, ನಮಗದು ಅರ್ಥ ಆದರೆ ಸಾಕು. ಕೆಲವೊಂದು ವಿಚಾರಗಳನ್ನು ನೀವು ಮುಕ್ತವಾಗಿ ಹಂಚ್ಕೋತೀರ ಅಲ್ಲ, ಸೊ ಆ ಅರಿವು ಬಂದಿದೆ ನನಗೆ, ಈ ಅರಿವು ಬಂತು ಅಂತ, ಅದು ತುಂಬ ಇಂಪಾರ್ಟೆಂಟು.
ಇದೇ ಅರಿವು ನೀವು ಈ ವಿಡಿಯೋ ನೋಡಿಲ್ಲ ಅಂದಿದ್ರೆ, ಈ ಪುಸ್ತಕಗಳನ್ನು ಓದಿಲ್ಲ ಅಂದಿದ್ರೆ, ಅಥವಾ ನಮ್ಮ ಭಾವನೆಗಳಿಗೊಂದು ಶಾಲೆಗೆ ಬಂದಿಲ್ಲ ಅಂದಿದ್ರೆ ನಿಮಗಿನ್ನ ಎಷ್ಟು ವರ್ಷ ಆದಮೇಲೆ ಬರ್ಬೋದಿತ್ತು. ನಾವು ಗ್ರೇಟ್ ಅಂತ ಹೇಳ್ತಿಲ್ಲ, ನಾನು ನನ್ನ ಲೈಫ್ ಕನೆಕ್ಟ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ನಾನು ಅವತ್ತು ಆಧ್ಯಾತ್ಮದ ದಾರಿಗೆ ಹತ್ತು ವರ್ಷದ ಹಿಂದೆ ಹೋಗಿಲ್ಲ ಅಂದಿದ್ರೆ ಇವತ್ತು ನನಗೆ ಈ ಅರಿವು ಸೀರಿಯಸ್ಲಿ ಬರ್ತಿರ್ಲಿಲ್ಲ. ನಾನು ಎಷ್ಟು ಲೈಫ್ನ ವೇಸ್ಟ್ ಮಾಡ್ಕೊಳ್ತಾ ಇದ್ದೆ. ಹಳೇ ಚಿಂತೆಗಳು, ಹಳೇ ನೆನಪುಗಳು, ಅದೇ ದುಃಖ, ಅದೇ ಬೇಜಾರು, ಈಗಿರೋ ಪ್ರೆಸೆಂಟ್ ಲೈಫ್ನ ಎಂಜಾಯ್ ಮಾಡ್ತಾ ಇರಲಿಲ್ಲ. ಎಷ್ಟು ಸಫರ್ ಆಗಬೇಕಿತ್ತು ನಾನು, ಎಷ್ಟು ನಾರ್ಮಲ್ ನಾರ್ಮಲ್ ಲೈಫ್ ಲೀಡ್ ಮಾಡಬೇಕಿತ್ತಪ್ಪ ಅನ್ಸುತ್ತೆ. ಸೊ ಹತ್ತು ವರ್ಷದ ಹಿಂದೆ ಬಂದಂಥ ಆ ಜ್ಞಾನ ಇವತ್ತು ನಮಗೆ ಅರಿವನ್ನು ತಂದುಕೊಟ್ಟಿದೆ. ಆ ಟೆನ್ ಇಯರ್ಸ್ ಮುಂಚೆ ಬಂದಿದ್ದ ನಾಲೆಜ್ ಹೇಗೆ ಆಲ್ರೆಡಿ ಅರಿವನ್ನು ಇರೋರ ಜೊತೆ ಸಹವಾಸ ಮಾಡಿ ಕಲಿಯೋ ಅವ್ರ ಅವರ ಗುರುಗಳ ಮೂಲಕ ಕಲಿತು, ಗುರುಗಳು ಅಂದರೆ ನನಗಿಂತ ಒಂದು ಇಪ್ಪತ್ತು ಮೂವತ್ತು ವರ್ಷ ದೊಡ್ಡವ್ರ ಜೊತೆಗೆ ಅಲ್ವಾ ನಾವು ಕಲ್ತಿರೋದು. ಸೊ ಅನುಭವಗಳು ಇಲ್ಲಿ ಅದನ್ನು ಹೇಳ್ತಾ ಇದ್ದಾರೆ. ಆ್ಯಂಡ್ ಹಾಗೆಯೇ ವಯಸ್ಸು ಅನ್ನೋದು ನನ್ನ ಒಂದು ಆ್ಯಂಗಲ್ ಪ್ರಕಾರ ವೃದ್ಧರು ಅಥವಾ ವಯಸ್ಸಾದವರು ಜ್ಞಾನ ಅನ್ನೋ ಅಂತ ಅನ್ ಅನ್ನೋದು ವಯಸ್ಸಿಗೆ ಮಾತ್ರ ಸೀಮಿತ ಆಗಿರೋದಲ್ಲ. ಯಾಕಂದರೆ ಈಗ ಫಾರ್ ಎಕ್ಸಾಂಪಲ್ ನನ್ನ ಕ್ಲಾಸಲ್ಲಿ ನನಗೆ ಏಜ್ ಮೂವತ್ತ್ಮೂರು ವರ್ಷ, ಓಕೆ. ನಮ್ಮ ಕ್ಲಾಸಿಗೆ ಬರೋರಲ್ಲಿ ಸೆವೆಂಟಿ ಫೈವ್ ಇಯರ್ಸ್ ಇರೋರು ಬರ್ತಾರೆ. ಎಪ್ಪತ್ತೈದು ವರ್ಷ ಆಗಿರೋರ್ಗೂ ನಾನು ಕೌನ್ಸ್ಲಿಂಗು ಮಾಡ್ತೀನಿ, ಕ್ಲಾಸು ಮಾಡ್ತೀನಿ. ಈಗ ಅವರು ಈ ಹುಡುಗಿಗೆ ಏನು ಅನುಭವ ಆಗಿದೆ ಅಂತ ನನಗೆ ಹೇಳೋಕ್ಕೆ ಸಾಧ್ಯ. ಎಪ್ಪತ್ತೈದು ವರ್ಷದ ಅನುಭವ ನನಗೆ, ಈ ಹುಡುಗಿ ಇನ್ನೂ ತರ್ಟಿ ತ್ರೀ, ನನ್ನಷ್ಟು ಲೈಫು ನೋಡಿಲ್ಲ, ನನ್ನಷ್ಟು ಕಷ್ಟನೂ ನೋಡಿಲ್ಲ, ನನ್ನಷ್ಟು ಎಕ್ಸ್ಪೀರಿಯನ್ಸು ಆಗಿಲ್ಲ ಅಂತ ಅನ್ನಿಸ್ಬೋದು ಕೆಲವರಿಗೆ. ಆದರೆ ಯಾರಿಗೆ ಅದು ಕನೆಕ್ಟ್ ಆಗುತ್ತೆ ಅಂದರೆ, ನನ್ನ ವಯಸ್ಸಿಗೆ, ನನ್ನ ದೇಹಕ್ಕೆ ಏಜ್ ಇಷ್ಟೇ, ನನ್ನ ಆತ್ಮಕ್ಕೆ ಏಜ್ ಆಗಿದೆ ಅಂತ ಎದುರುಗಡೆ ಇರೋರಿಗೆ ಅನ್ನಿಸ್ದಾಗ, ಎದುರುಗಡೆ ಎಪ್ಪತ್ತೈದು ವರ್ಷದವ್ರು ಇವತ್ತು ಕೌನ್ಸ್ಲಿಂಗ್ ಬರ್ತಾರೆ, ಎಪ್ಪತ್ತೈದು ವರ್ಷದವರು ನನ್ನ ಕ್ಲಾಸಿಗೆ ಬರ್ತಾ ಇದ್ದಾರೆ ಇವತ್ತು ಅಂದರೆ ಅವರು ನನ್ನ ವಯಸ್ಸು ನೋಡಿ ಬರ್ತಾ ಇಲ್ಲ, ಈ ಈ ಹುಡುಗಿಯಲ್ಲಿ ಏನೋ ಜ್ಞಾನ ಇದೆ, ಈ ಜ್ಞಾನ ನನಗೆ ಆ ವಯಸ್ಸಲ್ಲಿ ಸಿಕ್ಕಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಈ ವಯಸ್ಸಲ್ಲಾದರೂ ಈ ನಾಲೆಜ್ನ ಪಡ್ಕೋಬೇಕು ಅಂತ ಕ್ಲಾಸಿಗೆ ಬರ್ತಾ ಇದ್ದಾರೆ. ನಾನು ಗ್ರೇಟ್ ಅಂತ ಹೇಳ್ತಿಲ್ಲ, ಅರಿವೇ ನಮ್ಮನ್ನು ಗುರುವಾಗಿ ಮಾಡುತ್ತೆ. ಅರಿವೇ ಗುರು ಅಂತ ಕೇಳಿದ್ದೀವಿ, ಆದರೆ ಅರಿವು ನಿಮ್ಮ ವಯಸ್ಸಿಗೂ ಮೀರಿ ನಿಮ್ಮನ್ನು ಗುರುವಾಗಿ ಮಾಡುತ್ತೆ. ಆ ಬುದ್ಧಿವಂತಿಕೆ ನಮ್ಮಲ್ಲಿ ಹೆಚ್ಚಾಗಬೇಕು ಅಂದರೆ ಅನುಭವಗಳು ಇರುವಂತಹ, ಜ್ಞಾನವನ್ನು ಹೊಂದಿರುವಂತಹ ಅನುಭವಗಳ ಜೊತೆಯಲ್ಲಿ, ಅನುಭವಿಗಳ ಜೊತೆಯಲ್ಲಿ ನಾವು ಡಿಸ್ಕಷನ್ ಮಾಡಬೇಕು. ಆಗ ನಮಗೆ ಬುದ್ಧಿ ಬರುತ್ತೆ, ನಾವು ಬುದ್ಧಿವಂತರಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಕೆಲವೊಂದು ಟೈಮು ನಮ್ಮ ಹಳೆಯ ಕಾಲದವ್ರು ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನು ಕೇಳ್ಕೊಂಡಾಗ ನಮಗೆ ಮುಂದೆ ಆಗೋ ಎಷ್ಟೋ ಪ್ರಾಬ್ಲಮ್ಸ್ಗೆ ನಾವು ಸೊಲ್ಯೂಷನ್ ಸಿಗುತ್ತೆ. ಎಷ್ಟೊಂದು ವಿಚಾರಗಳು ನಾವು ಅವರಿಂದ ಕಲಿಬೇಕಾಗಿದೆ, because ಅವ್ರ ಅನುಭವಗಳು ಮ್ಯಾಜಿಕ್ ಥರ ವರ್ಕ್ ಆಗುತ್ತೆ ಅಲ್ವಾ. ಇದು ಸ್ವಲ್ಪ ಎಲ್ಲ ಆ್ಯಂಗಲಲ್ಲೂ ಥಿಂಕ್ ಮಾಡಿ, ನಿಮಗೆ ಇನ್ ಡೀಪ್ ನಿಮಗೆ ಆನ್ಸರ್ ಸಿಗುತ್ತೆ. Thank you.